ನೋಡಿ, ಅವ್ರು ಸಿಗ್ತಾರೋ ಅವ್ರು ಇಲ್ವೋ ಅದು ಏನೂ ಗೊತ್ತಿಲ್ಲ. ಸೊ ಕಾಂಟೆಂಟ್ ಕ್ರಿಯೇಟರ್ ಜಾಬ್ ಅಂದ್ರೇ ಹಿಂಗೆ. ಸೊ ವಿತೌಟ್ ಎಕ್ಸ್ಪೆಕ್ಟೇಷನ್ ನಾವು ಸ್ಪೆಂಡ್ ಮಾಡ್ತಾ ಇರಬೇಕು. ಅದಾಗುತ್ತೋ ಇಲ್ವೋ, ಆ ಸ್ಟೋರಿ ನೋಡಿ ನೀವೆಲ್ಲರೂ ಇಷ್ಟಪಡ್ತೀರೋ ಇಲ್ವೋ, ಅದೆಲ್ಲ ನನಗೆ ಅದೆಲ್ಲ ನಾವು ಪ್ರಿಡಿಕ್ಟೇ ಮಾಡೋಕ್ಕಾಗಲ್ಲ. ಎಷ್ಟೋ ಸಲ ನನ್ಗೆ ಅನಿಸ್ತಾ ಇರತ್ತೆ ತುಂಬ ಚೆನ್ನಾಗಿದೆ ಇದು ಸ್ಟೋರಿ, ನಾವು ಮೀಟ್ ಮಾಡೋಕೆ ಹೋಗ್ತಾ ಇದೀವಿ ಅಂತ. ಬಟ್ ನಮ್ಗೆ ಅಲ್ಲಿ ಅನ್ಸುತ್ತೆ, ಅಲ್ಲಿಗೆ ಹೋದ್ಮೇಲೆ ನಮಗೆ ಗೊತ್ತಾಗತ್ತೆ ತುಂಬ ಚೆನ್ನಾಗಿದೆ ಸ್ಟೋರಿ ಅಂತ. ಬಟ್ ಅದು ಪ್ರೆಸೆಂಟ್ ಮಾಡ್ಬೇಕಾರ್ಲೂ, ವಿಡಿಯೋ ಎಡಿಟ್ ಮಾಡ್ಬೇಕಾರ್ಲೂ ಇದು ಸೊಸೈಟಿಗೆ ಬೇಕಾಗಿರೋ ಕಂಟೆಂಟ್ ಅಂತ ತುಂಬ ಅನ್ನಿಸ್ತಾ ಇರತ್ತೆ ಮನಸ್ಸಲ್ಲಿ. ಬಟ್ ಅಂಥ ಸ್ಟೋರಿಗಳೇ ಓಡಲ್ಲ. ಸೊ ಕಾಂಟೆಂಟ್ ಕ್ರಿಯೇಟರ್ ಅಂದ್ರೇ ಹೀಗೆ. I I I I I video ಮಾಡ್ತಿದ್ದೀನಿ ಅಂತ ಇನ್ನೊಂದು ಸ್ವಲ್ಪ ಜಾಸ್ತಿ ಮಾಡ್ತಾವಳೆ ಇವತ್ತು makeup.
ಏ ಇಲ್ಲ,
The number you are calling is currently switched off.
ಕೊಟ್ಟ ಕೈ, ಸರಿಯಾಗಿ ಕೈ ಕೊಟ್ಟನ ಇವತ್ತು.
Please try
ಹಿಂಗಾಗತ್ತೆ ಕೆಲವೊಮ್ಮೆ. ಯಾಕೋ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡ್ಬಿಟ್ಟಿದ್ದಾನೆ, ಏನು ಮಾಡೋದಪ್ಪ ಇವಾಗ? ರಾಗಳಿ ಫಾರೆಸ್ಟ್ ಸ್ಟಾರ್ಟು.
ಇಲ್ಲಿಂದ ಈ ಎಂಟ್ರೆನ್ಸಿಂದ ರಾಗಳ್ಳಿ ಫಾರೆಸ್ಟ್ ಸ್ಟಾರ್ಟು.
ಓಕೆ,
ಸೊ ಈ ಜಾಗ ಬಂದು ನಿಮಗೆ ಭಾಳ ಅಪರೂಪ. ನಿಮ್ಗೆ ಇಡೀ ಬೆಂಗಳೂರು ನಗರದಲ್ಲೇ ಒಂದು ಕಾಲದಲ್ಲಿ ಹಿಂಡು ಹಿಂಡು ಅಂದರೆ ಮೂವತ್ತು ಸಾವಿರದಿಂದ ಅರವತ್ತು ಸಾವಿರ ಆನೆಗಳು ವಾಸಸ್ಥಾನ ರಾಗಳ್ಳಿ.
ಹಾಂ ಹಾಂ ಟೋಟಲ್ ಇಪ್ಪತ್ತು ಕಿಲೋಮೀಟ್ರ್ ಇವಾಗ ಎಂಟ್ರೆನ್ಸಿಂದ.
ಹೌದು,
ಸೊ ಇವಾಗ ನಮ್ಮ ಗಾಡಿಯಲ್ಲಿ ಪೆಟ್ರೋಲ್ ಇರಲಿಲ್ಲ, ಸೊ ಗಾಡಿ ಸೈಡ್ಗೆ ಹಾಕಿದ್ವಿ. ನೋಡಿ ಈ ಕಡೆ ಟವರ್ ಇದೆ, ವಾಚ್ ಟವರು, ಫಾರೆಸ್ಟ್ದು.
ವಾಚ್ ಟವರು ಫಾರೆಸ್ಟ್ ಕ್ಯಾ ಇದು.
ಫಾರೆಸ್ಟ್ ಗಾಡಿ ಇರ್ತಾರಲ್ಲ ಮೇಲೆ, ಗಾಡಿಗೇನು ಪ್ರಾಬ್ಲಮ್ ಆಗಲ್ಲ
ಹಾಂ, ಅಲ್ಲ, ಏ ಏನೇನು ಪ್ರಾಬ್ಲಮ್ ಇಲ್ಲ, ಇದೇ forest check post.
Forest check post ಅಲ್ಲ.
ಹ್ಞೂ
ಸೊ ಹೆವಿ.
ಸ್ಟೋರಿ ಹೇಳ್ತಿದ್ದ ಗೊತ್ತಾ ಆಕಾಶ್?
ಓ
ಹಾ, ಅವ್ರ ಬ್ರೋಗೆ ಎಲ್ಲ ಹೇಳ್ತಾ ಇದ್ದ, ಹೌದಾ cheetah, baby cheetah, it's very cute ಅಂತ.
ಎಂತ ಹೇಳ್ದೆ Bhishma?
ಏನೇನು ಹೇಳ್ತಾ ಇದ್ದೆ?
ಹ್ಞೂ ಹ್ಞೂ
Small face.
ಹಾಂ,
Bye Bhishma,
Bye.
ಊಟ ಕಂಪ್ಲೀಟ್ ಮಾಡು ಭೀಷ್ಮ.
ಫುಡ್ ಕಂಪ್ಲೀಟ್ ಮಾಡು. ಓಕೆ,
ಹಾಂ,
ಅದೇನದು ಕುದುರೆ ಥರ. ಬಾಯ್.
ಬಾಯ್, See you.
Bye.
ನಾನಿನ್ನೂ ರೆಡಿನೇ ಆಗಿಲ್ಲ, ಆನ್ the way ready ಆಗ್ತೀನಿ ನಾನು ಯಾವಾಗಲೂ ಅಷ್ಟೇ.
ಶೆಟ್, ಪೆಟ್ರೋಲ್ ಇಲ್ಲ ಅಲ್ಲಿ ನೋಡಿ, ಪೆಟ್ರೋಲ್ ಫುಲ್ಲು ಬೀಪ್ ಹೊಡಿತದೆ.
ಇವಾಗ ಪೆಟ್ರೋಲ್ ಬಂಕ್ ಹೋಗೋವರ್ಗಾದ್ರೂ ಇದೆಯಾ ಇಲ್ವಾ?
ಪೆಟ್ರೋಲ್ ಬಂಕ್ ಹೋಗುತ್ತೆ.
ಹ್ಞೂ, ಅಷ್ಟು ಸಾಕಲ್ಲ.
ಹಾಂ, ಹಲೋ ನಮಸ್ಕಾರ. ಇವತ್ತು ನಾವು ಒಂದು ಶೂಟ್ಗೆ ಹೋಗ್ತಾ ಇದ್ದೀವಿ. ಸಡನ್ನಾಗಿ ಊಟ ಮಾಡ್ತಿದ್ವಿ, ವರ್ಕ್ ಮಾಡ್ತಿದ್ವಿ. ಬನ್ನೇರುಘಟ್ಟ ಝೂದು ಎಡಿಟಿಂಗ್ ವರ್ಕ್ ಮಾಡ್ತಾ ಇರ್ಬೇಕಾರೆ ಒಂದು ಕಾಲ್ ಬಂತು ಸಡನ್ನಾಗಿ. ಕಾಲ್ ಬರ್ತಿದ್ದಂಗೆ ನನ್ನ ಫ್ರೆಂಡ್ ಹೇಳಿದ್ರು, ಇವತ್ತೊಬ್ಬರು ಪರ್ಸನ್ ಅವೈಲೇಬಲ್ ಇದ್ದಾರೆ, ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಇಂಟ್ರೆಸ್ಟಿಂಗ್ ಸ್ಟೋರಿ, ರೈನ್ ಫಾರೆಸ್ಟ್ರಿ ಬಗ್ಗೆ ಅವರು ತುಂಬ ಚೆನ್ನಾಗಿ ತಿಳ್ಕೊಂಡಿದ್ದಾರೆ. ಆಮೇಲೆ ಎಸ್ ಎಂ ಕೃಷ್ಣ ಗೌರ್ಮೆಂಟಲ್ಲಿ ಒಂದು ಇನ್ನೂರು ಎಕರೆ ಪ್ರಾಪರ್ಟಿನ ಫಾರೆಸ್ಟ್ ಏರಿಯಾನ ತೊಗೊಂಡು ಲೀಸಲ್ಲಿ ಅವರು ಅಗ್ ಅಗ್ರಿಕಲ್ಚರ್ ವರ್ಕ್ ಮಾಡ್ತಾಯಿದ್ದಾರೆ ಅಂತ. ಸೊ ಅದನ್ನು ರೆಕಾರ್ಡಿಂಗ್ ಮಾಡೋಕ್ಕೆ ಇಂಟ್ರೆಸ್ಟ್ ಇದ್ದರೆ ಬನ್ನಿ, ಅಲ್ಲೆಲ್ಲ ಹಾರ್ಸಸ್ ಇದೆ, ಹಾಗೆ ಹೀಗೆ ಫಾರೆಸ್ಟ್ ಫಾರ್ಮಿಂಗು ತುಂಬ ಚೆನ್ನಾಗಿರುತ್ತೆ, ಇಂಟ್ರೆಸ್ಟಿಂಗ್ ಆಗಿರುತ್ತೆ, ವೀಡಿಯೋಸ್ ಕೂಡ ತುಂಬ ಜನ ನೋಡೋಕ್ಕೆ ಇಷ್ಟಪಡ್ತಾರೆ ಅಂತ. ಆಯಿತು ಮಾಡೋಣ ಅಂತ ಅಂದ್ಕೊಂಡ್ವಿ. ಬಟ್ ವರ್ಕಲ್ಲಿದ್ವಿ, ಹೆಂಗಪ್ಪ ವರ್ಕ್ನ ಸ್ಕಿಪ್ ಮಾಡಿ ಹೊರಡೋದು ಅಂತ ಅನ್ನೋ ಆಗಲೇ ಎಲ್ಲ ಒಂದು ಕಡೆ ಅನಿಸ್ತು, ಬೆಳಗಿಂದ ನಾಲ್ಕೈದು ಅವರ್ ಕೂತಿದ್ದೀವಿ. ಸೊ ಒಂದು ಸ್ವಲ್ಪ ರಿಲ್ಯಾಕ್ಸ್ ಆದಂಗೆ ಆಗತ್ತೆ, ಟಯರ್ಡ್ ಆಗಲ್ಲ, ಅಟ್ಲೀಸ್ಟ್ ಅದಾದ್ರೂ ಒಂದು ಸ್ವಲ್ಪ ರಿಕವರ್ ಆಗತ್ತೆ, ರಿಲ್ಯಾಕ್ಸ್ ಆದಂಗೆ ಆಗತ್ತೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ನಾವು ಹೋಗ್ತಾ ಇರೋದು ಬನ್ನೇರುಘಟ್ಟದಿಂದ ಸುಮಾರು ಮೂವತ್ತರಿಂದ ಮೂವತ್ತೈದು ಕಿಲೋಮೀಟರ್ ದೂರದಲ್ಲಿರುವಂತಹ ಒಂದು ಫಾರೆಸ್ಟು. ಇದು ನಮ್ಮ ಬ್ಯಾಕ್ ಎಂಡ್ ಸ್ಟೋರಿ. ಅಂದರೆ ಯಾರೋ ಒಬ್ರು ಕಾಲ್ ಮಾಡ್ತಾರೆ, ಯಾರೋ ಒಬ್ರು ಲೀಡ್ ಕೊಡ್ತಾರೆ, ಯಾರೋ ಒಬ್ರು ಸಮಾಜಕ್ಕೆ ಒಂದು ಒಳ್ಳೇದಾಗತ್ತೆ ಅಂತಂದರೆ ಎಷ್ಟೊಂದು ಜನ ನಮಗೆ ಸಜೆಸ್ಟ್ ಮಾಡ್ತಾರೆ, ಎಕ್ಸ್ಪೆಕ್ಟ್ ಮಾಡ್ತಾರೆ ನಾವು ಅದನ್ನು ಮಾಡಲಿ ಅಂತ ಹೇಳ್ಬಿಟ್ಟು. ಸೊ ಅದರಲ್ಲಿ ನಾವು ಸ್ವಲ್ಪ ಚೂಸಿ, ಏಕೆಂತಂದರೆ ಸುಮ್ಮನೆ ಹೋಗಿ ಏನು ವಿಷಯ ಇಲ್ಲದೆ ಇರೋರನ್ನ ಮಾತಾಡ್ಸೋದ್ಕಿಂತ ತಿಳ್ಕೊಂಡಿರೋರ್ನ ಒಂದಷ್ಟು ಜನರನ್ನ ಮಾತಾಡ್ಸಿದ್ರೆ ಅದು ಇನ್ನೊಂದಷ್ಟು ಜನರಿಗೆ ಪ್ರೇರಣೆ ಆಗುತ್ತೆ, ಮತ್ತು ಇನ್ನೊಂದಷ್ಟು ಜನ ಅದರಿಂದ ಸ್ಫೂರ್ತಿ ಪಡೆದು ಇನ್ನೊಂದಷ್ಟು ಕೃಷಿ ಕೆಲಸಗಳನ್ನ ಮಾಡೋದಕ್ಕೆ ಅವ್ರಿಗೂ ಕೂಡ ಉತ್ತೇಜನ ಕೊಟ್ಟಂಗೆ ಆಗತ್ತೆ ಅನ್ನೋದು ನಮ್ಮೊಂದು ಉದ್ದೇಶ. ಸೊ ಇವತ್ತು ನನಗೆ ಕಾಲ್ ಮಾಡಿದ್ದು ನನ್ನ ಫ್ರೆಂಡು ಕಿರಣ್ ಅಂತ ಹೇಳಿ. ನನಗೆ ಒಂದು ಎಂಟರಿಂದ ಹತ್ತು ವರ್ಷದಿಂದ ಪರಿಚಯ. ನಮ್ಮ digital maadhyama ಸ್ಟಾರ್ಟ್ ಆದಾಗಿಂದ ಅವನು ಕೂಡ ನಮ್ಮ ಫ್ಯಾನ್ ಅಂತೆ. ಸೊ ಅವಾಗವಾಗ ಕಾಲ್ ಮಾಡಿದಾಗೆಲ್ಲ ಹೇಳ್ತಿರ್ತಾನೆ, ರೇರ್ಲಿ ಮೀಟ್ ಮಾಡೋದು. ಸೊ ಹೋಗೋಣ, ಹೇಗಿರತ್ತೆ ಎಲ್ಲ ಇನ್ಫಾರ್ಮೇಷನ್ಸ್ನು ತಿಳ್ಕೊಂಡು ಕ್ಯಾರಿ ಓವರ್ ಮಾಡೋಣ. ಬನ್ನಿ ಹೋಗೋಣ, ಜಾಸ್ತಿ ಮಾತೇ ಆಯಿತು. So Bannerghatta outer ring road ಹತ್ರ ಬಿಟ್ಟ ಮೇಲೆ ಕಾಲ್ ಮಾಡೋಣ. ಓಕೆ, ನೆನ್ನೆ ಫಾಸ್ಟ್ಯಾಗ್ ಆಗೋಗ್ಬಿಟ್ಟಿತ್ತು, ಬೇಗ ಫಾಸ್ಟ್ಯಾಗ್ ರೀಚಾರ್ಜ್ ಮಾಡು. ಫಾಸ್ಟ್ಯಾಗ್ ನೀವೆಲ್ಲ ಎಷ್ಟು ಹಾಕ್ಸ್ತಿರೋ ಇಲ್ಲೋ ಗೊತ್ತಿಲ್ಲ, ನಾನು ಮಿನಿಮಮ್ ತ್ರೀ ತೌಸಂಡ್ ಹಾಕಿಟ್ಟಿರ್ತೀನಿ. ಸೊ ಒಂದು ಸಲ ಲೋಡ್ ಮಾಡಿದ್ರೆ ಸುಮಾರು ಒಂದು ಎರಡು ತಿಂಗಳಾದ್ಮೇಲೆ ಮತ್ತೆ ಲೋಡ್ ಮಾಡೋದು. ಅಂದರೆ ಅಷ್ಟು ಟೋಲ್ಗಳನ್ನ ಪಾಸ್ ಮಾಡ್ತೀವಿ. It's depend on totally journey, ಎಷ್ಟು ಟೋಲ್ನ ಪಾಸ್ ಮಾಡ್ತೀವಿ ಅದ್ರ ಮೇಲೆ. ಸೊಸೈಟಿಗೋಸ್ಕರ ಏನೋ ಮಾಡ್ತಿದ್ದೀವಿ ಅಂದಾಗ ಸರ್ಕಾರಗಳು ನಮ್ಮನ್ನು ಗುರುತಿಸ್ಬೇಕು, ನಮಗೆ ಒಂದಷ್ಟು ಪ್ರೋತ್ಸಾಹ ಕೊಡಬೇಕು, ಒಂದಷ್ಟು ಫೆಸಿಲಿಟಿಗಳನ್ನ ಪ್ರೊವೈಡ್ ಮಾಡಬೇಕು. ಸೊ ಆಗ ನಮ್ಮಂಥ ಕಾಂಟೆಂಟ್ ಕ್ರಿಯೇಟರ್ಸು ಇನ್ನೂ ಒಂದಷ್ಟು ಜನ ಬೆಳ್ಕೋತಾರೆ, ಅದರಿಂದ ಸಮಾಜ ಸುಸ್ಥಿತಿಗೆ ಬರುತ್ತೆ. ಸೊ ಕಮರ್ಷಿಯಲ್ಲೇ ಆದರೆ ಟೋಟಲಾಗಿ ಎಲ್ಲದನ್ನು ಕಮರ್ಷಿಯಲ್ ಆಗ್ತಾ ಹೋದರೆ ಲೈಫಲ್ಲಿ ಸೊ ಜೀವನ ಹೆಂಗಾಗತ್ತೆ ಅನ್ನೋದನ್ನ ಯೋಚನೆ ಮಾಡಿ. ಎಲ್ಲದು ಪ್ರತಿಯೊಂದು ಕಮರ್ಷಿಯಲ್ಲೇ, ಹೆಂಡ್ತಿನೂ ಕಮರ್ಷಿಯಲ್ಲೇ ಆಗಿಬಿಟ್ರೆ so you can't pay for that. So ಅದಕ್ಕೋಸ್ಕರ ಸೊ ಜೀವನದಲ್ಲಿ ಕಮರ್ಷಿಯಲ್ ಇರಬೇಕು, ಜೀವನನೇ ಕಮರ್ಷಿಯಲ್ ಆಗಬಾರ್ದು ಅನ್ನೋದು ನನ್ನ concept. So twenty fourth July twenty twenty ಫೋರಲ್ಲಿ ನಾನು ರೀಚಾರ್ಜ್ ಮಾಡಿದ್ದು ಲಾಸ್ಟ್ ರೀಚಾರ್ಜು. ಸೊ ಇವತ್ತು ನೋಡಿ thirty first August. So travelling ಕಮ್ಮಿ ಇದ್ದಿದ್ದರಿಂದ ಬರೀ ಒಂದು ಸಾವಿರ ರೂಪಾಯಲ್ಲೇ ಆಗೋಗಿದೆ. ಸೊ ಮೂರು ಸಾವಿರ ಹಾಕ್ತಾಯಿದ್ದೀನಿ ಫಾಸ್ಟ್ಯಾಗ್ ರೀಚಾರ್ಜು. ಇದೇನು ಹೊಸ್ತೇನಲ್ಲ ಮೂರು ಸಾವಿರ ಆಗ್ತಾಯಿರೋದು. ಉತ್ತರ ಕರ್ನಾಟಕ ಟೂರೆಲ್ಲ ಹೋಗ್ಬೇಕಾದ್ರೆ ಬೇಜಾನ್ ಕಟ್ಟಿದ್ದೀವಿ. ಆಲ್ಮೋಸ್ಟ್ ಆ ತಿಂಗಳು ಒಂದು ಎಂಟು ಸಾವಿರವರೆಗೂ ಹೋಗಿತ್ತು. ಸೊ ಹಾಗಾಗಿ ನನಗೆ ಗೊತ್ತಿತ್ತು ಒಂದೊಂದು ಟೋಲು ಅಲ್ಲಿ ಮುನ್ನೂರ ಅರವತ್ತು ನಾನ್ನೂರು ರೂಪಾಯಿ ಒಂದೊಂದು ಟೋಲ್ ಇದೆ. ಟೋಲು ನೋಡಿ, ಅವ್ರು ಸಿಗ್ತಾರೋ ಅವ್ರು ಇಲ್ವೋ ಅದು ಏನೂ ಗೊತ್ತಿಲ್ಲ. ಸೊ ಕಾಂಟೆಂಟ್ ಕ್ರಿಯೇಟರ್ ಜಾಬ್ ಅಂದ್ರೇ ಹಿಂಗೆ. ಸೊ ವಿತೌಟ್ ಎಕ್ಸ್ಪೆಕ್ಟೇಷನ್ ನಾವು ಸ್ಪೆಂಡ್ ಮಾಡ್ತಾ ಇರಬೇಕು. ಅದಾಗುತ್ತೋ ಇಲ್ವೋ, ಆ ಸ್ಟೋರಿ ನೋಡಿ ನೀವೆಲ್ಲರೂ ಇಷ್ಟಪಡ್ತೀರೋ ಇಲ್ವೋ, ಅದೆಲ್ಲ ನನಗೆ ಅದೆಲ್ಲ ನಾವು ಪ್ರಿಡಿಕ್ಟೇ ಮಾಡೋಕ್ಕಾಗಲ್ಲ. ಎಷ್ಟೋ ಸಲ ನನ್ಗೆ ಅನಿಸ್ತಾ ಇರತ್ತೆ ತುಂಬ ಚೆನ್ನಾಗಿದೆ ಇದು ಸ್ಟೋರಿ, ನಾವು ಮೀಟ್ ಮಾಡಕ್ಕೆ ಹೋಗ್ತಾ ಇದೀವಿ ಅಂತ. ಬಟ್ ನಮ್ಗೆ ಅಲ್ಲಿ ಅನ್ಸುತ್ತೆ ಅಲ್ಲಿಗೆ ಹೋದ್ಮೇಲೆ ನಮಗೆ ಗೊತ್ತಾಗತ್ತೆ ತುಂಬ ಚೆನ್ನಾಗಿದೆ ಸ್ಟೋರಿ ಅಂತ. ಬಟ್ ಅದು ಪ್ರೆಸೆಂಟ್ ಮಾಡ್ಬೇಕಾರ್ಲೂ, ವಿಡಿಯೋ ಎಡಿಟ್ ಮಾಡ್ಬೇಕಾರ್ಲೂ ಇದು ಸೊಸೈಟಿಗೆ ಬೇಕಾಗಿರೋ ಕಂಟೆಂಟ್ ಅಂತ ತುಂಬ ಅನ್ನಿಸ್ತಾ ಇರುತ್ತೆ ಮನಸ್ಸಲ್ಲಿ. ಬಟ್ ಅಂಥ ಸ್ಟೋರಿಗಳೇ ಓಡಲ್ಲ. ಸೊ ಕಾಂಟೆಂಟ್ ಕ್ರಿಯೇಟರ್ ಅಂದ್ರೇ ಹೀಗೆ. Thank you.
One seventy rupees ಕಟ್ಟಾಯ್ತಲ್ಲ Akarsh.
One seventy ಅಲ್ಲ, ಒನ್ ಟೆನ್, ಒನ್ ಸೆವೆಂಟಿ ಅಂತ ತೋರಿಸ್ತಾ.
ಹ್ಮ್
I I I I I video ಮಾಡ್ತಿದ್ದೀನಿ ಅಂತ ಇನ್ನೊಂದು ಸ್ವಲ್ಪ ಜಾಸ್ತಿ ಮಾಡ್ತಾವಳಿ ಇವತ್ತು ಮೇಕಪ್ಪು.
ಏ ಇಲ್ಲ, ನಾನು ಮೇಕಪ್ಪೇ ಮಾಡ್ಕೊಳ್ಳಲ್ಲ, ಒಂದು ಟೋನರ್ ಅಷ್ಟೇ ಹಾಕೊಳ್ತೀನಿ ಅಷ್ಟೇ. ಒಂದು ಲಿಪ್ಸ್ಟಿಕ್, ಒಂದು ಟೋನರ್ ಅಷ್ಟೇ. ಓವರ್ ಮೇಕಪ್ ಮಾಡ್ಕೊಳಕ್ಕೂ ಆಗಲ್ಲ.
ಸಾಕು ಸಾಕು, ಜಾಸ್ತಿ ಹಚ್ಕೋಬೇಡ. ಅಕ್ಕ ನೋಡ್ರೋ ಹೆಂಗ್ ಮೇಕಪ್ ಮಾಡ್ಕೋತಾಳೆ. ಓ ಹೆಣ್ಮಗು ಹೆಣ್ಮಗು.
ನೀವೇನೇ ಅರ್ಧ ಟ್ರೋಲ್ ಮಾಡ್ತೀರಾ ಆಕರ್ಷ್, ಇನ್ಯಾರು ಬೇಡ. ಟಂಟಣ ಕ್ವಿಕ್ ರೆಡಿ ಆಗೋಯ್ತು.
ರೆಡಿ ಅದ?
ಹ್ಮ್ ಇಷ್ಟೇ.
digital maadhyamada ವೀಕ್ಷಕರೇ, ಆತ್ಮೀಯರೆಲ್ರಿಗೂ ಸ್ವಾಗತ ಸುಸ್ವಾಗತ.
ಆಕರ್ಷ್ ಏನ್ ಬೇಕು ನಿಮ್ಗೆ?
ಕುಮ್ ಕುಮ್ ಕುಡೆ ತಲೆ ಬಾಚ್ಕೊಳಕ್ಕೆ ಮೊದ್ಲೇ ನನಗ್ ಜಿಗುಪ್ಸೆ ಮಾಡ್ಬಿಟ್ಟಿದ್ಯಲ್ಲ, ನೀನ್ ಚೆನ್ನಾಗಿಲ್ಲ, ಕ್ಯಾಮ್ರಾ ಮುಂದೆ ಬರ್ಬೇಡ, ನೀನ್ ಚೆನ್ನಾಗಿಲ್ಲ ಅಂತ ಅಂದು ಅಂದು.
ಯಾಕೆ ಕೂಮು? ನೀವ್ ಯಾವಾಗ್ಲೂ ನ್ಯಾಚುರಲ್ ಅಂತೀರಲ್ಲ. ಅಬ್ಬಾ.
ಅಟ್ಲೀಸ್ಟ್ ಬಿಹೈಂಡ್ the stories ಎಲ್ಲಾದ್ರೂ ಒಂದ್ ಸ್ವಲ್ಪ. ಓ ಯಾರೋ ಒಬ್ರು ಕಾಮೆಂಟ್ ಮಾಡಿದ್ರು ನೆನ್ನೆ ನೈಟ್ ನೋಡ್ದೆ ನಂದಿನಿ, ಆಕರ್ಷ್ ನಂದಿನಿಗಿಂತ ಆಂಕರಿಂಗ್ ತುಂಬಾ ಚೆನ್ನಾಗಿ ಮಾಡ್ತಾರೆ ಅಂತ ನಿನ್ ಪ್ರೊಫೈಲಲ್ಲಿ ಯಾರೋ ಕಾಮೆಂಟ್ ಮಾಡಿದ್ದಾರೆ ನೋಡು.
ಎಲ್ಲಿದ್ದೀರಾ?
ಎಲ್ಲಿದೆ ಕಿರಣ್?
ಹಾ, ಇವಾಗ ನೀವು ಎಲ್ಲಿದ್ದೀರಾ?
ಈಗ ಆಲ್ಮೋಸ್ಟ್ ಬನ್ನೇರ್ಘಟ್ಟ ಟೋಲ್ ಎಕ್ಸಿಟ್ ಆಗ್ತಾ ಇದ್ದೀನಿ ನಾನು.
ಬೆಂಗಳೂರು ಹತ್ರ? ಹಾ, ಓಕೆ ಓಕೆ, ಬರ್ತಾ ಇದ್ದೀನಿ, ನಾನು ಬರ್ತಾ ಇದ್ದೀನಿ. ಐದು ನಿಮಿಷ ಅಲ್ಲಿ ರೀಚ್ ಆಗ್ಬಿಡ್ತೀನಿ. ಸರ್ಕಲ್ ಬಂದ್ಬಿಡಿ, ಬನ್ನೇರುಘಟ್ಟ ಸ್ಟೇಷನ್ ಇದೆಯಲ್ಲ ಅಲ್ಲೇ ಸರ್ಕಲ್ ಸರ್ಕಲ್ ಪೊಲೀಸ್ ಸ್ಟೇಷನ್ ಬರುತ್ತಲ್ಲ, Bannerghatta police station, Sigani road.
ನೀವು ಸ್ಟೇ police station ಗೊತ್ತು.
ಹಾ, ಅಲ್ಲಿ ಅಲ್ಲಿ ಅಲ್ಲಿರಿ, ಅಲ್ಲಿ ಅಲ್ಲಿ ಟರ್ನಿಂಗ್ ಅಲ್ಲಿರಿ.
ಓಕೆ ಓಕೆ, ಬೇಗ ಬನ್ನಿ. ಸರಿ, ಯಾವುದು ಬೆಟ್ಟ ನಾವು ಹೋಗ್ತಾ ಇರೋದು?
ಅದು ರಾಗಳ್ಳಿ ಬೆಟ್ಟ.
Okay okay okay. ನೋಡಿ, ಔಟರ್ ರಿಂಗ್ ರೋಡ್ ಇರೋದಕ್ಕೆ ಬರೀ ಟ್ವೆಂಟಿ ಫೈವ್ ಮಿನಿಟ್ಸ್ ಅಲ್ಲಿ ಬನ್ನೇರ್ಘಟ್ಟ ರೀಚ್ ಆದೆ. ಇಲ್ಲಿಂದ ಒಂದು ನಾಲ್ಕೈದು ಕಿಲೋಮೀಟರ್ ರೀಚ್ ಆದ್ರೆ ಬನ್ನೇರ್ಘಟ್ಟ ಸರ್ಕಲ್. ಕಾಲೇ ರೀಚ್ ಆಗ್ತಾ ಇಲ್ಲ, ಕಾಲ್ ರೀಚ್ ಆಗ್ತಿಲ್ಲ. ಪೊಲೀಸ್ ಸ್ಟೇಷನ್ ಇದೆ.
ಸ್ವಲ್ಪ ಸಮಯದ ನಂತರ ಪ್ರಯತ್ನಿಸಿ. The number you are calling is currently switched off.
ಕೊಟ್ಟ ಕೈ
Please try later. ನಿಮ್ಮ ಮೂಲಕ ಡಯಲ್ ಮಾಡಲಾದ ನಂಬರ್.
ಕಂಟೆಂಟ್ ಮಾಡಿಸ್ತೀನಿ ಅಂತ ಬಂದ್ಬಿಟ್ಟು ಮೊಬೈಲ್ ಸ್ವಿಚ್ ಆಫ್ ಮಾಡ್ಕೊಂಡ್ಬಿಟ್ಟು ಅವನಲ್ಲ ಬೇಬಿ. ಸರಿಯಾಗಿ ಕೈ ಕೊಟ್ನ ಇವತ್ತು. ಹಿಂಗಾಗತ್ತೆ ಕೆಲವೊಮ್ಮೆ, ಮೊಬೈಲಲ್ಲಿ ಚಾರ್ಜ್ ಇರುತ್ತೋ ಇಲ್ವೋ ಅಥವಾ ನೆಟ್ವರ್ಕ್ ಸಮಸ್ಯೆನೋ. ಇನ್ನೊಂದ್ಸಲ ಟ್ರೈ ಮಾಡ್ತೀನಿ. ನಾನು ಆಲ್ಮೋಸ್ಟ್ ಬಂದು ಪೊಲೀಸ್ ಸ್ಟೇಷನ್ ಹತ್ರ ಐದು ನಿಮಿಷದ ಮೇಲೆ ಆಯಿತು, ಬಟ್ ಇನ್ನೂ ಇಲ್ಲ.
ಯಾವ ನಂಬರ್ಗೆ ನೀವು ಸಂಪರ್ಕಿಸಲು ಪ್ರಯತ್ನಿಸುತ್ತಿರುವಿರೋ ಅದು ಈಗ ಸ್ವಿಚ್ ಆಫ್ ಆಗಿದೆ. ನಿಮ್ಮ ಮೂಲಕ ಡಯಲ್ ಮಾಡಲಾದ ನಂಬರ್ ನೆಟ್ವರ್ಕ್ ಕವರೇಜ್ ಕ್ಷೇತ್ರದ ಹೊರಗಿದೆ.
ಯಾಕೋ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡ್ಬಿಟ್ಟಿದ್ದಾನೆ. ಏನು ಮಾಡೋದಪ್ಪ ಇವಾಗ ಗೊತ್ತಾಗ್ತಾ ಇಲ್ಲ. What to do? I am on the location.
ರಿಂಗ್ ಆಯ್ತು, ರಿಂಗ್ ಆಯ್ತು. Call me, I am on the location. Hello,
ಹಾ ಬಂದೆ ಭರದ್ವಾಜ್, ಇಲ್ಲೇ ಇದ್ದೀನಿ, ನಿಮಿಷ ಬಂದೆ,
ಎಲ್ಲಿ?
ಎರಡೇ ನಿಮಿಷ ಇಲ್ಲೇ ಇದ್ದೀನಿ, ಸ್ಟೇಷನ್ ಹತ್ರ ಬಂದೆ.
ಸ್ಟೇಷನ್ ಹತ್ರನೇ ಇದ್ದೀನಿ ನಾನು, ಆಚೆನೆ.
ಬಂದೆ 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 ಎರಡೇ ನಿಮಿಷ ಇಲ್ಲೇ ಇದ್ರಲ್ಲಿ ಈಗ ದೇವಸ್ಥಾನ ಹತ್ರ ಇದೆ, ಒಂದು ಎರಡೇ ನಿಮಿಷ ಬಂದೆ.
ಮೊಬೈಲ್ ಸ್ವಿಚ್ ಆಫ್ ಆಗ್ಬಿಟ್ಟಿತ್ತಲ್ಲ, ನಾನು ಎಲ್ಲೋ ಕೈ ಕೊಟ್ಬಿಟ್ರೇನೋ ಅನ್ಕೊಂಡೆ.
ಏ ಇಲ್ಲ ಇಲ್ಲ, ಇಲ್ಲಿ ಹೊರಗಡೆ ಸ್ವಲ್ಪ ನೆಟ್ವರ್ಕ್ ಇಶ್ಯೂ ಇತ್ತು ಚಕ್ಕಂತ ಅಲ್ಲೊಂದ್ ಸ್ವಲ್ಪ ಹೊತ್ತು ಹಂಗೆ ಅದು ನೆಟ್ವರ್ಕ್ ಇಲ್ಲ ಅಂದ್ರೆ ಹಂಗ ಇದ್ ಬರುತ್ತೆ.
ಹಾ ಓ
ಎರಡೇ ನಿಮಿಷ ಬಂದೆ ನೋಡಿ, ಇಲ್ಲೇ ಇದ್ದೀನಿ.
ಹಾ ಬನ್ನಿ ಬನ್ನಿ ಬನ್ನಿ.
ಈ ತರ ಬೇಜಾನ್ ಸಲ ಎಲ್ರು ಕೈ ಕೊಟ್ಟಿದ್ದಾರೆ, ತುಂಬಾ ಜನ ಕೈ ಕೊಟ್ಟಿದ್ದಾರೆ. ಆದ್ರೆ ನಮ್ಮ ಕನ್ನಡಿಗರು ಕೈ ಹಿಡ್ದಿದ್ದಾರೆ.
ಕಾಲ್ ಮಾಡಿ ಬನ್ನಿ ಅಂತ ಕರ್ಸ್ಕೊಂಡು ಲೊಕೇಶನಿಗೆ ಬಂದಮೇಲೆ ಬೆಂಗಳೂರಲ್ಲಿ ಆಗ್ತಾರೆ ಇದು ನಮಗೆ ಫಸ್ಟ್ ಟೈಮು. ಬೆಂಗಳೂರಲ್ಲಿ ನಮ್ಗೆ ಯಾವತ್ತೂ ಆಗಿಲ್ಲ. ಆದರೆ ನಮ್ಗೊಂದ್ಸಲ ಬೈಲು ಹೊಂಗಲ್ದ ಹತ್ರ ಆಗಿತ್ತು. ಬೈಲು ಹೊಂಗಲ್ದ ಹತ್ರ ಯಾರ್ದೋ ವಂಶಸ್ಥರು ಅಂತ ಹೇಳಿದ್ದ ಅವನು. ಯಾರು ಆ ವ್ಯಕ್ತಿ?
ಆ, ಸಂಗೊಳ್ಳಿ ರಿಲೇಟೆಡ್, ಸಂಗೊಳ್ಳಿ ರಾಯಣ್ಣನ ಕತೆ ರಿಲೇಟೆಡ್ ಒಬ್ರು ಬರ್ತಾರೆ, ಅವರು ರಿಲೇಟೆಡ್.
ಅದೇ ಬಂದ್ರು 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 ಗ್ರೀನ್ ಆರ್ಮಿ ಫೋರ್ಸ್. ಬನ್ನಿ ಬನ್ನಿ ಹೋಗೋಣ. ನಾನು ಹೇಳಿಲ್ವಾ ರೆಸ್ಕ್ಯೂ ಟೀಮ್ ಅಂತ. ಅವನು ಆಂಬುಲೆನ್ಸ್ ತೊಗೊಂಬಂದಿ ನೋಡಿ ನನ್ನ ಫ್ರೆಂಡು. ಕರ್ನಾಟಕ ಸರ್ಕಾರದ ಸೇವೆಯಲ್ಲಿ ಹಸಿರು ಸೇನಾ ಪಡೆ. ಭಾಳ ಮಾತುಗಾರ, ಭಯಂಕರ ಮಾತಾಡ್ತಾನೆ. ಒನ್ ಟೈಮ್ ಹುಚ್ಚರು ಥರ ನಾವಿಬ್ಬರು ಹೋಗ್ಬಿಟ್ಟು ಕಾರ್ಪೊರೇಷನ್ ಸರ್ಕಲಲ್ಲಿರೋ ಗಾಂಧಿ ಸ್ಟ್ಯಾಚು ಮುಂದೆಗಡೆ ನಾವೇನು ಮಾಡಿದ್ವಿ ಅಂತ ಅವನ ಹತ್ರನೇ ಕೇಳಿಸ್ತೀನಿ ಬನ್ನಿ. Mid night
ಕೊಂಡಿಲ್ಲ. Hi hi,
Hi hi.
Petrol ನೋಡ್ಕೊಂಡಿಲ್ವಾ?
ಒಂದೇ ನಿಮಿಷ ಬಂದೆ, ಬಂದ್ಬಿಡ್ತೀನಿ.
ಹೌದಾ, ಸರಿ, ಇಲ್ಲೇ ಸೈಡ್ಗೆ ಹಾಕೊಳ್ಳ.
ಒಂದೇ ನಿಮಿಷ ಬಂದೆ.
ಓಕೆ. ಅಲ್ಲ, ಗಾಡಿ ಎರಡೆರಡು ಯಾಕೆ?
ಹೌದಾ, ಅಲ್ಲಿ ಮುಂದೆ ಹಾಕ್ಬಿಡೋಣ ಹಂಗಾರೆ. ರೀ ನಾನು ನಮ್ಮ ಫಾರೆಸ್ಟ್ ಆಫೀಸ್ ಹತ್ರ ಹಾಕ್ತೀನಿ, ಫಾರೆಸ್ಟ್ ಆಫೀಸ್ ಹತ್ರ ಹಾಕ್ತೀನಿ.
ಅದಕ್ಕೆ ಹೇಳಿದ್ದು ಸುಮ್ಮನೆ ಇವಾಗ ಎರಡೆರಡು. ಹೌದಾ? ಓ
ಗಾಡಿಲೇ ಕರ್ಕೊಂಡು ಹೋಗ್ತೀನಿ ಬಿಡಿ, ನಾನು ಹಾಕ್ಸ್ಕೊಂಡ್ ಬಂದ್ಬಿಡ್ತೀನಿ ರೀ ಇಲ್ಲೇ.
ಹೌದು, ಸರಿ ಆಯಿತು ಹಂಗಾರೆ.
ಐದು ನಿಮಿಷ ಬಂದೆ ರೀ, ಪೆಟ್ರೋಲ್ ಹಾಕ್ಸ್ಕೊಂಬರೋಣ.
ಹಾಂ ಹಾಕೊಂಬನ್ನಿ. ಓಕೆ,
ನಿಂಗ್ ನೆನ್ಪಿಲ್ವಾ ಮಾರಾಯ?
ನನಗೂ ನೆನಪಿಲ್ಲ, ಅಲ್ಲಿ ಪೆಟ್ರೋಲ್ ಆಗೋಗಿದೆ ಅಂತ ಹೇಳ್ದಲ್ಲ, ನಾನು ಮರ್ತ್ಬಿಟ್ಟಿದ್ದೆ. ಇವಾಗ ಹೆಂಗಿದ್ರು ಅವನು ಹಾಕ್ಸ್ಕೊಂಬರಕ್ಕೆ ಹೋದ್ನಲ್ಲ ಪೆಟ್ರೋಲು.
ವಿಡಿಯೋ ವಿಡಿಯೋ ಮಾಡೋ ಬಿಸಿ.
ನೋಡೋಣ.
ಅಬ್ಬಬ್ಬ.
ಅಲ್ಲ, ನನ್ನ channel behind the scenes, it's my channel. So ಹಾಗಾಗಿ ನಾನೇನು ಕಂಟೆಂಟ್ ಕೊಡಬೇಕು ಅಂತ ನಾನು ಡಿಸೈಡ್ ಮಾಡೋ ಆ ಥರದಲ್ಲಿ ಮರ್ತ್ಬಿಟ್ಟೆ ಫ್ರೆಂಡ್ಸ್ ಪೆಟ್ರೋಲ್ ಹಾಕ್ಸೋದನ್ನ. ಸೊ ಹಾಗಾಗಿ ನನ್ನ ಫ್ರೆಂಡ್ ಇವಾಗ ಪೆಟ್ರೋಲ್ ಹಾಕ್ಸ್ಕೊಂಬರಕ್ಕೆ ಹೋಗಿದ್ದಾನೆ. ನನ್ನ ಕಾರಲ್ಲಿ ನಿಂತಿದೆ. ಸೊ ಇನ್ನೇನು ಸದ್ಯದಲ್ಲೇ ಬರ್ತಾನೆ, ಹೋಗೋಣ. ರಾಗಳಿ ಫಾರೆಸ್ಟ್ ಸ್ಟಾರ್ಟು.
ಇಲ್ಲಿಂದ ಈ ಎಂಟ್ರೆನ್ಸಿಂದ ರಾಗಳ್ಳಿ ಫಾರೆಸ್ಟ್ ಸ್ಟಾರ್ಟು.
ಓಕೆ.
ಸೊ ಈ ಜಾಗ ಬಂದು ನಿಮಗೆ ಭಾಳ ಅಪರೂಪ. ನಿಮ್ಗೆ ಇಡೀ ಬೆಂಗಳೂರು ನಗರದಲ್ಲೇ ಒಂದು ಕಾಲದಲ್ಲಿ ಹಿಂಡು ಹಿಂಡು ಅಂದರೆ ಮೂವತ್ತು ಸಾವಿರದಿಂದ ಅರವತ್ತು ಸಾವಿರ ಆನೆಗಳು ವಾಸಸ್ಥಾನ ರಾಗಳ್ಳಿ.
ಹಾಂ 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 ಓ
ಆನೆಕಲ್ಲು ಈ ಸರೌಂಡಿಂಗು ಇದೆಲ್ಲ ಅಂತ ಹೇಳ್ತಾರಲ್ಲ, ಬನ್ನೇರುಘಟ್ಟ ಬಂದ್ಬಿಟ್ಟು it's completely eastern eastern ಘಾಟ್ಸ್ಗೂ western ಘಾಟ್ಸ್ಗೂ use one.
Okay okay.
ಇನ್ನು
So first ಗಾಡಿ ಗಾಡಿ ನಿಲ್ಸೋಣ. Forest guard, hi bro. ಏನು ನಿಮ್ಮ ಹೆಸರು?
ಮುನ್ರಾಜ್ ಅಂತ.
ಏನು ನಿಮ್ಮ ಹೆಸರು?
ಮುನ್ರಾಜ್ ಅಂತ.
ಮುನ್ರಾಜು. ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ?
ನಾವು ಹತ್ತು ವರ್ಷದಿಂದ ಮಾಡ್ತಾಯಿದ್ದೀವಿ.
ಗ್ರೇಟ್.
ಇಲ್ಲಿ ಎಷ್ಟು ಆನೆಗಳಿದೆ ಈಗ?
ಗಾಡಿ ಪಾರ್ಕ್ ಮಾಡ್ಬೋದಾ? ಗಾಡಿ ಪೆಟ್ರೋಲ್ ಆಗೋಗ್ಬಿಟ್ಟಿದೆ ಅದಕ್ಕೆ.
ಸರಿ ಆಯ್ತು ಬನ್ನಿ.
ಹಾಂ, ಹಾಕಿ ಹಾಕ್ಬಿಟ್ಟು ಬಂದು ಬಂದು ಮತ್ತೆ ಪೆಟ್ರೋಲ್ ನೀವೇ ತಂದು ಕೊಡ್ಬೇಕು ಆಮೇಲೆ ನಮಗೆ.
ಇಲ್ಲಿ ಹಾಕ್ಬೋದು, ಏನು ತೊಂದರೆ ಇಲ್ಲ. ಎಷ್ಟು ಆನೆ ಇದೆ ಅಣ್ಣ ಇವಾಗ ಇಲ್ಲಿ ಸರೌಂಡಿಂಗು?
ಸರಿ ಆಯ್ತು ಹೋಗಿ.
ಇಲ್ಲಿ ರಾಗಳ್ಳಿ ಬೆಟ್ಟದಲ್ಲಿ ಎಷ್ಟು ಆನೆ ಇದೆ?
ಇಲ್ಲಿ ಎಲ್ಲ ಒಂದು
ಅಷ್ಟೊಂದು ಆನೆ ಇದಾವ?
ಹಾಂ, ಜಾಸ್ತಿ ಇದ್ದಾವೆ ಆನೆಗಳು.
ಎಷ್ಟುಗಳು?
ಎಲ್ಲ ಒಂದು ಎಪ್ಪತ್ತೆಂಬತ್ತು ಮೇಲೆ ಇದ್ದಾವೆ.
ನಮ್ಗೆ ಹೋಗ್ತಾನೆ ಇವಾಗ ಆನ್ the way ಸೈಟ್ ಆದರೆ ಆಗ್ಬೋದು ಬೈ ಲಕ್.
ಹಾಂ, ಹೌದಾ?
ನಾನು ಸುಮಾರು ಸರಿ ಎರಡು ಮೂರು ಸರಿ ಸೈಟ್ ಆಗಿದೆ.
ಏನು ಇಷ್ಟೊಂದು ವೆಹಿಕಲ್ಸ್ ಮೂವ್ಮೆಂಟ್ ಇದೆಯಲ್ಲ ಫಾರೆಸ್ಟ್ ಒಳಗೆ?
ಎಲ್ಲ ರಜೆ ಇತ್ತು, ಜಾಸ್ತಿ ಇದೆ ಸರ್.
ಏನಿದೆ?
ಇಲ್ಲಿ ಸುಮಾರು ಒಂದು ಎರಡು ಮೂರು ರೆಸಾರ್ಟ್ಗಳು ಇದಾವೆಲ್ಲ ಇದ್ದಾವೆ, ಇಲ್ಲಿಗಲ್ ರೆಸಾರ್ಟ್ಗಳು ಇದೆಲ್ಲ ಇದ್ದಾವೆ.
ರೆಸಾರ್ಟು.
ಇದು ಮಾಮೂಲಿ.
ಏನು ಹೆಸರು?
ರಾಕಿ ಅಂದ್ಬಿಟ್ಟು
ನಾವು ಪ್ರತಿ ವರ್ಷ ನಮ್ಮ ಎನ್ ಜಿ ಒ ಇಂದ ಈ ರೋಡ್ ಕಂಪ್ಲೀಟ್ಲಿ ನಾವು ಕ್ಲೀನಪ್ ಎಲ್ಲ ಮಾಡ್ತೀವಿ, ಕ್ಲೀನಪ್ ಡ್ರೈವ್ ಮಾಡ್ತೀವಿ.
ಹಾಯ್ ರಾಕಿ. ಹಾಂ,
ಸೊ ಇಲ್ಲಿಂದ ನೆಕ್ಸ್ಟ್ ಚೆಕ್ ಪೋಸ್ಟು ಆಲ್ಮೋಸ್ಟ್ ಎಷ್ಟು ಕಿಲೋಮೀಟ್ರ್ ಇದೆ ಅಣ್ಣ? ಒಂದು ಐದು ಹತ್ತು ಕಿಲೋಮೀಟ್ರಾ?
ಆರು ಕಿಲೋಮೀಟ್ರ್ ಇದೆ
ಆರು ಕಿಲೋಮೀಟ್ರ್ ಚೆಕ್ ಪೋಸ್ಟ್ ಅದು.
ಹ್ಞೂ
ಸೊ ಈ ಫಾರೆಸ್ಟಿಂದ ರಾಗಳಿ, ಅದು ಯಾವ ಗೇಟ್ ಅದು?
ರಾಗಳ್ಳಿ ಕ್ಯಾಂಪ್.
ಕ್ಯಾ ರಾಗಳಿ ಕ್ಯಾಂಪು. ಸೊ ಇಲ್ಲಿಂದ ಕ್ಯಾಂಪ್ ಸ್ಟಾರ್ಟ್ ಆದರೆ ಆರು ಕಿಲೋಮೀಟ್ರ್ ಇದು ಟೋಟಲ್ ಅಲ್ಲಿಂದ ಇದಾಗುತ್ತೆ. ಸೊ ಟೋಟಲ್ ಓವರ್ ಆಲ್ ಬನ್ನೇರುಘಟ್ಟ ನಿಮಗೆ ಇಲ್ಲಿಂದ ಫಾರೆಸ್ಟ್ ಹೆಂಗೆ ಸ್ಟಾರ್ಟ್ ಆಗುತ್ತೆ ಅಂದರೆ, ನಿಮಗೆ ಜಸ್ಟ್ ಬನ್ನೇರುಘಟ್ಟ is sitting ಮಾತ್ರ ಅರ್ಧ ಹಿಂಗೆ ಕವರ್ ಆಗಿರೋದು. ಇಲ್ಲಿಂದ ಪ್ರಾರಂಭ ಆದರೆ ನಿಮಗೆ ಇಲ್ಲಿಂದ ನೆಕ್ಸ್ಟು ಸಿಗೋದೇ ಕಾವೇರಿ ವೈಲ್ಡ್ ಲೈಫ್.
ಹ್ಞೂ
ಕಾವೇರಿ ವೈಲ್ಡ್ ಲೈಫಿಂದ ನೆಕ್ಸ್ಟು ನಿಮಗೆ ಮಲೆ ಮಹದೇಶ್ವರನ ಬೆಟ್ಟ, ಬಿಳಿಗಿರಿ, ಇದು ಬಿಳಿಗಿರಿ ರಂಗನ ಬೆಟ್ಟ, ಅದಾದಮೇಲೆ ಬಂಡೀಪುರ, ಕಬಿನಿ, ನಾಗರಹೊಳೆ. ಸೊ ಹಿಂಗೆ ಫಾರೆಸ್ಟು ಹಾದು ಹೋಗುತ್ತೆ ಟೋಟಲ್.
ಸರಿ, ಗಾಡಿ ಪಾರ್ಕ್ ಮಾಡ್ಲಾ?
ಹ್ಞೂ ಮಾಡಿ ಮಾಡಿ ಮಾಡಿ.
ಮಾಡೋಣ. ಫಸ್ಟು ಇಲ್ಲೇ ಕತೆ ಶುರು ಮಾಡ್ಕೊಂಬಿಟ್ರು. ಸೊ ಗಾಡಿ ಪಾರ್ಕ್ ಮಾಡಿ ಹೊರಡೋಣ ಬನ್ನಿ. ಇಂಟರ್ವ್ಯೂ ಏನಿದ್ರು ನಂದಿನಿದು, ಬ್ಯಾಕ್ ಸ್ಟೇಜ್ ಮಾತ್ರ ನಂದು. ಹೋಗೋಣ ಇವಾಗ. ಕಿರಣ್, ಎಷ್ಟು ಕಿಲೋಮೀಟ್ರ್ ಬೇಕು ಒಳಗೆ?
ಒಂದು ಆರು ಕಿಲೋಮೀಟ್ರ್.
ಅಷ್ಟೇನಾ?
ಆರು ಎಲ್ಲ ಅಲ್ಲಿ ಈ ಟೋಟಲ್ ಇಪ್ಪತ್ತು.
ಟೋಟಲ್ ಇಪ್ಪತ್ತು ಕಿಲೋಮೀಟ್ರ್ ಇವಾಗ ಎಂಟ್ರೆನ್ಸಿಂದ.
ಹೌದು.
ಸೊ ಇವಾಗ ನಮ್ಮ ಗಾಡಿಯಲ್ಲಿ ಪೆಟ್ರೋಲ್ ಇರಲಿಲ್ಲ, ಸೊ ಗಾಡಿ ಸೈಡ್ಗೆ ಹಾಕಿದ್ವಿ. ನೋಡಿ, ಈ ಕಡೆ ಟವರ್ ಇದೆ, ವಾಚ್ ಟವರು, ಫಾರೆಸ್ಟ್ದು.
ವಾಚ್ ಟವರು ಫಾರೆಸ್ಟ್ ಕ್ಯಾ ಇದು.
ಫಾರೆಸ್ಟ್ ಗಾಡಿ ಇರ್ತಾರಲ್ಲ ಮೇಲೆ, ಗಾಡಿಗೇನು ಪ್ರಾಬ್ಲಮ್ ಆಗಲ್ಲ?
ಹಾಂ, ಅಲ್ಲ, ಏ ಏನೇನು ಪ್ರಾಬ್ಲಮ್ ಇಲ್ಲ, ಇದೇ forest check post.
Forest check post ಅಲ್ಲ.
ಹ್ಞೂ
ಸೊ ಹೆವಿ ಗಾಡಿಗಳ ಮೂಮೆಂಟ್ ಇರೋದ್ರಿಂದ ಇಲ್ಲಿ ಏನೋ ಅನಾಹುತಗಳು ಆಗಲ್ಲ ಅನ್ಸುತ್ತೆ ಅಷ್ಟಾಗಿ.
ಇಲ್ಲ, ಅದು ರೋಡ್ ಮಾಮೂಲಿ ಫಾರೆಸ್ಟ್ ರೋಡು.
ಸೊ ಕಂಪ್ಲೀಟ್ ಒಂದು ಬ್ಯಾಗ್ ಹಾಕೊಂಡ್ಬಿಟ್ಟಿದ್ದೀನೆಲ್ಲ ಇವತ್ತು. ದೊಡ್ಡ ಬ್ಯಾಗು, ಮಿನಿ ಬ್ಯಾಗ್ ಇರ್ತಿತ್ತು, ಇವತ್ತು ದೊಡ್ಡ ಬ್ಯಾಗು. ಬನ್ನಿ ಸ್ಟಾರ್ಟ್ ಮಾಡೋಣ, ಹೋಗೋಣ.
ಓಕೆ. ಹ್ಞೂ.
ನೀವು ಮುಂದೆ.